ಇವತ್ತು ನನಗೆ ಆಗಿರ್ತಕ್ಕಂಥ ರಾಜಕೀಯದ ಅನುಭವಗಳು ಅವತ್ತು ನನಗೆ ಇರಲಿಲ್ಲ. ಬಹಳ ಚಿಕ್ಕ ಹುಡುಗ ನಾನು ಅವತ್ತಿನ್ನು, ನನಗೆ ಅಷ್ಟು ರಾಜಕೀಯದಲ್ಲಿ ಅನುಭವ ಇಲ್ಲದೆ ಹೋದ್ರೂ ಕೂಡ ತಾವೆಲ್ಲ ಗಮನಿಸಿದ್ರಿ. ಎಲ್ಲ ನಮ್ಮ ಶಾಸಕ ಮಿತ್ರರು, ಎಲ್ಲ ನಮ್ಮ ಹಿರಿಯರು, ಅವರೆಲ್ಲ ಸೇರಿ ಪಕ್ಷದ ಕಾರ್ಯಕರ್ತರ ಒಂದು ಅಭಿಲಾಷೆಯಂತೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನ ತಾವು ನೀಡಿದ್ರಿ. ಆ ಚುನಾವಣೆಯಲ್ಲಿ ಸರಿಸುಮಾರು 5.75 ಲಕ್ಷ ಜನ ಮಂಡ್ಯ ಜಿಲ್ಲೆಯ ತಂದೆ ತಾಯಂದಿರು ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಇದು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಣ್ಣ. ಎಂದಿಗೂ ಕೂಡ ನಿಮ್ಮ ಋಣ ತೀರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಈ ಯುವಕ ಇವತ್ತು ಈ ವೇದಿಕೆ ಮೂಲಕವಾಗಿ ಹೇಳ್ತೇನೆ. ಏನು ದೇವೇಗೌಡರು ಸಾಹೇಬರು 91 ವಯಸ್ಸಿನಲ್ಲಿ ಇವತ್ತು ರಾಜ್ಯಸಭೆಗೆ ಹೋಗ್ತಾರೆ. ಮೊನ್ನೆ ದೇವೇಗೌಡರು ಸಾಹೇಬ್ರಿಗೆ ಇಲ್ಲಿ ಮುಚ್ಚು ಮರೆ ಏನಿಲ್ಲ, ನೀವೆಲ್ಲ ನಮ್ಮ ಕುಟುಂಬದ ಸದಸ್ಯರು. ನಾನು ದೇವೇಗೌಡರ ಹತ್ರ ಸಾಹೇಬ್ರ ಹತ್ರ ಕೂತ್ಕೊಂಡು ಅವ್ರ ಕಾಲ್ ಕಟ್ಕೊಂಡು ಕೇಳ್ಕೊಂಡೆ, ನೀವೇನಾದ್ರೂ ನಿಜಕ್ಕೂ ಕೂಡ ಮನಸ್ಸು ಮಾಡಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗ್ತೀರಾ ಅಂತಕ್ಕಂಥದ್ದಾದ್ರೆ ದಯಮಾಡಿ ನೀವು ಬಂದು ಒಂದು ಅರ್ಜಿ ಸಲ್ಲಿಸೋಗಿ, ನಾವೆಲ್ಲರೂ ನಿಂತು ಪ್ರಾಮಾಣಿಕವಾಗಿ ಇವತ್ತು ನೀವು ಮಂಡ್ಯ ಜಿಲ್ಲೆಗೆ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಇವತ್ತು ನಮ್ಮ ಜಿಲ್ಲೆ ಜನ ಮರೀಲಿಕ್ಕಿಲ್ಲ, ನಮ್ಮನ್ನ ಕಾಪಾಡ್ತಾರೆ, ನಮಗೆ ವಿಶ್ವಾಸ ಇದೆ, ಬಂದು ಒಂದು ಅರ್ಜಿ ಸಲ್ಲಿಸಿ ಅಂತಕ್ಕಂಥ ಮನವಿ ಮಾಡಿದೆ.